ಏನ್ ಕಿರಿಕಿರಿ ಕಿರಿಕಿರಿ ಮಾಡ್ತಿರ್ತಾರವ ಅತ್ತೆ ಅಂದ್ರೆ ಇವ್ರ. ಏನ್ ಮಾಡೋದು, ನನಗಂತೂ ಸಾಕಾಗ್ಬಿಟ್ಟದ ಇವತ್ತು. ಯಾಕ ವಿಜಿ, ಏನಾತ? ಹಂಗ್ಯಾಕ ಮುಖ ಒಂಥರ ಮಾಡ್ಕೊಂಡಿಲ್ಲ ಯಾಕೋ? ಏನಾತ? ಏನ್ ಹೇಳಿ ಬಿಡ್ರಿಪ್ಪ ಚಂದನಕ್ಕ, ಏನ್ ಇವ್ರ ನಮ್ಮ ಅತ್ತಿ ಸಾಕ್ ಸಾಕ್ ಮಾಡ್ಯಾರ ನೋಡ್ರಿ. ನಮ್ಮ ಅತ್ತಿ ಜೊತೆ ನನ್ನ ಗಂಡನು ಏನು ಒಟ್ಟೆ ಒಟ್ಟಿಗೆ ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ಮುಂಜಾನೆಂದ ಸಮಾಧಾನ ಇಲ್ಲ. ಒಟ್ಟೆ ಬರೇ ಏನಂತಾರದು, ಏನು ಮಾಡಿದ್ರು ಒಟ್ಟು ಹೆಸರಿಡೋದು ನೋಡ್ರಿ, ಎಲ್ಲದಕ್ಕೂ ಹೆಸರಿಡೋದು. ನನಗಂತೂ ಸಾಕು ಸಾಕಾಗ್ಬಿಟ್ಟದ ನೋಡ್ರಿ ಇದು. ಏನು ಮಾಡುದುವ ಹಿಂಗ ನೋಡಿಗೆ, ಇವ್ರ ಅತ್ತಂದ್ರೆಲ್ಲ ಹಿಂಗ ಇರ್ತಾರ ನೋಡ. ಅದ್ರೊಳಗ ಗಂಡ ಸ್ವಲ್ಪ ಚಲೋ ಇದ್ರೆ ಭಾಳ ಚಲೋ, ಇಲ್ಲ ಅವ್ರ ಅವನ್ ಮಾತು ಕೇಳೋನಿದ್ರೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ ನೋಡುವ. ಹಿಂಗ ನೋಡಿದ್ರೆ ಏನಾತಂದ್ರೆ ಎಷ್ಟು ಸಿಟ್ಟಿಗೆದ್ದಿಲ್ಲ ಯಾಕೋ ಇವತ್ತು ನೀವು? ಇಲ್ರಿ, ಇದು ಅವಂದ್ರಾಗ ಮಗ ಏನ್ ಮಾಡಿದ್ರು ಸರಿ ನೋಡ್ರಿ. ತಪ್ಪು ಮಾಡಿದ್ರು ಹೋಗ್ಲಿ ಬಿಡ, ಏನಾತ್ ಬಿಡ ಅಂತ ಹಿಂಗ ಅಂತಾರೆ. ಹಿಂಗ ಅಂದ ಅಂದ ಇವ್ರ ತಲೆ ಮೇಲೆ ಹತ್ ಕೂತ್ ಬಿಡ್ತಾರೆ. ನಮ್ಮ ಲಗ್ನ ಮಾಡ್ಕೊಂಡ್ ಬಂದ್ಮೇಲೆ ನಮ್ಮ ಜೊತೆ ಕಿರಿಕಿರಿ ಮಾಡ್ಕೋತ ಕೂಡ್ತಾವ. ಆದ್ರೂ ಏನು ಹೇಳೋದಿಲ್ಲ ತನ್ನ ಮಗ ಸೊಸಿಗೆ ಹೆಸರು ಇಡೋದಿರಲ್ಲ. ಏನ ವಿಜಿ ಮತ್ತೆ ಚಂದಿ ಇಬ್ರು ಇಲ್ಲೇ ನಿಂತಿರಲ್ಲ, ಏನೋ ಮಾತಾಡ್ಲಿಕತ್ತಿರಲ್ಲ, ಬಾರಿ ಡಿಸ್ಕಷನ್ ಮಾಡ್ಲಿಕತ್ತಿರಲ್ಲ ಫುಲ್ ಇವತ್ತು ಯಾಕೋ? ನನಗೂ ಹೇಳಿ ಸ್ವಲ್ಪ. ಏನು ಹೇಳಿ ಬಿಡ್ರಿ ಶಲಕ, ನೀವಂತೂ ನಮ್ಮ ಅತ್ತಿ ಅವ್ರ ಗೆಳತಿ, ನಿಮಗೆ ಏನು ಹೇಳ್ಬೇಕು ಹೇಳ್ರಿ ನಾನು. ನನಗಂತೂ ಸಾಕಾಗ್ಬಿಟ್ಟದ್ರಿಪ್ಪ, ನೀವೇ ಹೇಳ್ರಿ ಅವ್ರಿಗೆ. ಬರೀ ಮಗನ ಪರವಾಗ ಮಾತಾಡ್ತಾರೆ, ತಪ್ಪು ಮಾಡಿದ್ರು ಅವ್ರ ಪರವಾಗ ಮಾತಾಡ್ತಾರೆ, ಸರಿ ಮಾಡಿದ್ರು ಅವ್ರ ಪರವಾಗ. ಒಟ್ಟೆ ನಾ ಮಾಡಿದ ಏನು ಕಾಣಿಸೋದಿಲ್ಲ ನೋಡ್ರಿ. ಸ್ವಲ್ಪ ನೀವೇ ಹೇಳ್ರಿ ಅವ್ರಿಗೆ ಸ್ವಲ್ಪ. ಏನು ಎಲ್ಲದಕ್ಕೂ ಏನು ಮಾಡಿದ್ರು ಮಗನ ಸರಿ ಅಂದ್ರೆ ಹೆಂಗಾಗ್ತದೆ ಹೇಳ್ರಿ? ಅವ್ರಿಗೆ ಯಾವಾಗ ಗೊತ್ತಾಗ್ತದೆ ತಪ್ಪಂತ ಹೇಳಿ? ಅದಕ್ಕೆ ನಾನೇ ಹೇಳ್ಬೇಕಿಲ್ರಿ ಮತ್ತೆ ತಪ್ಪು ಮಾಡಿದ್ರೆ. ಅದು ನಾ ಹೇಳಿಕತ್ರ ನಿಮ್ಮ ಗೆಳತಿ ಅಂದ್ರೆ ನಮ್ಮ ಅತ್ತಿ ಒಟ್ಟು ನನಗೆ ಸುಮ್ಮ ಮಾಡಿಸ್ಬಿಡ್ತಾರೆ ನೋಡ್ರಿ ಒಟ್ಟು. ಆಮೇಲೆ ಇಬ್ರು ಅವ್ವ ಮಗ ಕೂಡಿ ನನಗೆ ಬೈತಕೋತ್ ಕೂತ್ ಬಿಡ್ತಾರ. ಆತು, ಹೋಗ್ಲಿ ಬಿಡವ, ಬೇಜಾರಾಗಬೇಡ. ನಾನೇ ಹೇಳ್ತೇನೆ ತಗೋ ನಿಮ್ಮ ಅತ್ತಿಗೆ ಏನು ಮಾಡೋದು ಅಂತ ಹೇಳಿ. ಹಂಗಾಕಿ ಪಾಪ ಹಂಗೇನು ಇರೋದಕ್ಕೆ ಮನಸ್ಸೊಳಗೆ. ಏನು ಮಾಡೋದು, ಇರೋದು ಒಬ್ಬ ನಿಧಾನವ, ಅದಕ್ಕೆ ಭಾಳ ಇದು ಮಾಡ್ತಾಳ ಆಕಿ. ನಾನು ಹೇಳ್ತೇನೆ ತಗೋ, ನೀ ಏನು ಬೇಜಾರು ಮಾಡ್ಕೋಬೇಡ. ಒಳಗೆ ಹೋಗಿ ನಿನ್ನ ಕೆಲಸ ಏನು ನೋಡಿ ಮಾಡ್ಕೊ ಹೋಗ್ಲಿ, ಬೇಜಾರು ಮಾಡ್ಕೋಬೇಡ ಭಾಳ. ಆತು ತಗೋರಿ, ಮತ್ತೆ ನಾನು ಹೋಗ್ತೇನೆ ಒಳಗೆ, ಕೆಲಸ ಭಾಳ ಅವ ನನಗೆ. ಹೋಗಿ ಕೆಲಸ ಮಾಡ್ಕೋತೇನೆ. ಏನು ಮಾಡೋದು, ಏನು ಬೇಜಾರಾದರೂ ಕೆಲಸ ಅಂತೂ ಏನು ನಿಲ್ಲೋದಿಲ್ಲ ನಮಗೂ, ಮಾಡಬೇಕಾಗ್ತದಿಲ್ರಿ, ಏನು ಮಾಡೋದು. ಹೋಗ್ತೇನೆ ತಗೋರಿ, ಆಮೇಲೆ ಬೆಟ್ಟ ಹಾಕ್ತೀನಿ, ಬರ್ರಿ ನೀವು ಶೆಲ್ಲಕ್ಕ ಮನೆಗೆ ಬರ್ರಿ. ಏನ ಚಂದಿ, ಮತ್ತೆ ಏನು ಮಾಡ್ಲಿಕತ್ತಿ? ಎಲ್ಲ ಮುಗಿತೇನೆ? ಅಡುಗೆ ಎಲ್ಲ ಮುಗಿಸ ಬಂದಿ ಅನಿಸ್ತದೆ. ಹೌದವಾ, ಎಲ್ಲ ಮುಗ್ದದ ನೋಡು. ಅರ್ಬಿ ಗಿರ್ಬಿ ಎಲ್ಲ ಒಗ್ದ ಬಂದೀನಿ. ಸುಡ್ಗಾಡೋದ್ ನಳ ಒಂದು ಇವತ್ತ ಬಂದ್ಬಿಟ್ಟದೆ. ಕೆಲಸನ ಜಾಸ್ತಿ ಆಗ್ಯದ. ನಮ್ಮ ಅವನು ಇಲ್ಲ ಮನ್ಯಾಗ, ನಮ್ಮ ತಂಗಿನೂ ಇಲ್ಲ, ನಾನು ಒಬ್ಬಕ್ಕೆ ಸಿಕ್ಕೊಬಿಟ್ಟೆ ನೋಡಿ ಇವತ್ತು. ನಾನು ಒಬ್ಬಕ್ಕೆ ಎಲ್ಲ ಮಾಡೋದಾತ್ ನೋಡುವ ಇವತ್ತು ಕೆಲಸ ಅಂತ. ಸ್ವಲ್ಪ ಇದು ಉಷಕ್ಕ ಮನೆಗೆ ಒಬ್ರು ಬಾ ಸ್ವಲ್ಪ. ಪಾಪ ಸೊಸಿ ಒಂದಿಷ್ಟು ಬೇಜಾರು ಮಾಡ್ಕೊಂಡಾಳೆ. ಸ್ವಲ್ಪ ಹೋಗಿ ಬೆಟ್ಟ ಆಗಿ ಬರುಂಬಾ. ನನಗೂ ಒಟ್ಟ ಆಗಿಲ್ಲ, ನಿನ್ನೇನು ಹೋಗೇ ಇಲ್ಲ ನನ್ನ ಮನೆಗೆ, ಕೆಲಸನ ಭಾಳ ಆಗ್ಬಿಟ್ಟಿತ್ತು ನನಗೆ. ಹೋಗೋಣ ಅಲ್ಲೇ ಸ್ವಲ್ಪ ಉಷಕ್ಕ ಮನೆಗೆ?
ಹೌದೌದು, ಬಾ ಬಾ ಹೋಗೋಣ. ಸ್ವಲ್ಪ ಚಲೋ ಅನಿಸ್ತದ ಉಷಕ್ಕ ಕಡೆ ಹೋದ್ರೆ. ನನಗೂ ಕೆಲಸ ಮಾಡಿ ಸಾಕಾಗ್ಬಿಟ್ಟದ. ಸ್ವಲ್ಪ ಒಂದು 10-15 ನಿಮಿಷ ಇದ್ದೆ ಹೋಗಿ, ಸ್ವಲ್ಪ ಮನೆಗೆ ಹೋಗಿ ಮಲ್ಕೋತೇನವ ನಾನು. ಸ್ವಲ್ಪ ಮಾತಾಡ ಹೋಗೋಣ ಬಾ ಮತ್ತೆ ಹೋಗೋಣ. ಮತ್ತೆ ಶೋಭಕ್ಕ ಏನು ಮಾಡೋದು? ಶೋಭಕ್ಕ ಕರಿಬೇಕಿತ್ತಲ್ಲ. ಹೌದವಾ, ಕರಿಬೇಕಿತ್ತು. ನಾನು ಹಂಗೆ ಬಂದ್ಬಿಟ್ಟೆ ನೋಡ. ಮತ್ತೆ ಅವನ್ಯಾಗ ಹೋಗ್ಬೇಕು ಆಕಿ ಕರೀಲಿಕ್ಕೆ. ಹೋಲ್ ಬಿಡಿ, ಹೋಗೋಣ. ಸಂಜೆಗೆ ಹೇಳೋನ್ ತಗೋ ಆಕಿಗೆ ಫೋನ್ ಮಾಡಿ. ಫೋನು ತೊಗೊಂಬಂದಿಲ್ಲ ನಾ ಸುಡ್ಗಾಡಿ ಇವತ್ತು. ಹೇಳ್ತೇನೆ ತಗೋಣ ಆಕಿ ಸಂಜೆಗೆ ಫೋನ್ ಮಾಡಿ ಹೇಳಿ ಮತ್ತೆ ಭೇಟಿ ಆಗೋಣ. ಈಗ ಸದ್ಯಕ್ಕಂತೂ ಹೋಗೋಣ ಬಾ ಉಷಕ್ಕ ಮನೆಗೆ. ಉಷಕ್ಕ, ಉಷಕ್ಕ, ಏನ್ ಮಾಡ್ಲಿಕತ್ತೀಯ? ಉಷಕ್ಕ, ಉಷಕ್ಕ, ಬರ್ರಿ. ಯಾರಿದ್ರಲ್ಲೇ? ಬರ್ರಿ, ಒಳಗೆ ಬರ್ರಿ. ಇಲ್ಲ ಮನೆಯೊಳಗೆ ಅಲ್ಲಿದೆ ಓದಲಿಕತ್ತಿಲ್ಲ. ಏನಿಲ್ಲವಾ, ನಾವ ಬಂದೀವಿ ನೋಡಿಲ್ಲ. ಏನವ ಇಬ್ರು ಇಲ್ಲಿ ಬಂದ್ಬಿಟ್ರೇನೋ ಯಾಕೋ? ಮಧ್ಯಾಹ್ನ ಮಕ್ಕಳವ್ರು ನೀವು ಇಬ್ರು ಇವತ್ತು ಯಾಕೋ ಬಂದಿರಲ್ಲ. ಏನೋ ಸುದ್ದಿ ಅಂತ ತಗೊಂಬಂದಿರ್ತೀರಿ ಇವತ್ತು. ಏನಿಲ್ವಾ, ನಿನ್ ಸೊಸಿ ಗೋಳಾಡಿದ ಪಾಪ ಹೊರಗೆ ನಿಂತಲ್ಲೇ ಬೇಜಾರ್ ಮಾಡ್ಕೊಂಡ್ ಬಿಟ್ಟಿಲ್ಲ ನೋಡಕ್ಕೆ ಯಾಕೋ. ಆಕೆ ಹಂಗ ತಗೋವ, ಏನ್ ಮಾಡಿದ್ರು ಸಮಾಧಾನ ಇಲ್ಲ ಆಕಿಗೂ ಒಟ್ಟೆ. ನಾನು ಹೇಳ್ತೀನಿ ಏನು ಒಟ್ಟೆ ಆಕಿನೂ ಸುಮ್ಮನೆ ಇರೋದಿಲ್ವ. ಇಲ್ಲ ಉಷಕ, ಮತ್ತೆ ಆಕಿ ಹೇಳಿದಿಲ್ಲ, ನೀ ಬರೇ ಮಗನ ಪರವಾಗ ಇರ್ತಿ ಅಂತವ. ಒಟ್ಟೆ ಅವ್ನು ತಪ್ಪು ಮಾಡಿದ್ರು ಏನು ಹೇಳೋದಿಲ್ಲ ಅಂತ ಆಕಿ ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ಲು ನೋಡು. ಹೌದು, ಮತ್ತೆ ನೀ ಯಾಕೆ ಹಂಗೆ ಮಾಡ್ಲಿಕತ್ತಿ? ಹಂಗಿರ್ಲಿಲ್ಲಲ್ಲ ನೀನು. ನಾನೇ ಹಂಗ ಇದೇನವ, ಮೊದ್ಲು ಹೆಂಗಿದ್ದೆ ಹಂಗ ನೋಡ. ನಿನ್ಗೆ ಗೊತ್ತದ, ಚಂದಿ ಶೈಲಿ ನಾ ಏನು ಮಾತಾಡೋದಿಲ್ಲ ಜಾಸ್ತಿ. ಎಲ್ಲ ನೋಡುವ, ಆಕಿಗೂ ಎಲ್ಲ ಕೆಲಸ ಮಾಡ್ಕೊಡ್ತೇನೆ, ಮನೆಯೊಳಗೆ ಎಲ್ಲಾನು ಮಾಡ್ತೇನೆ, ಏನಿಲ್ಲ ಅಂತಿಲ್ಲ. ಆದ್ರೆ ಏನ್ ಮಾಡೋದು, ಅವನು ಸ್ವಲ್ಪ ಹಠ ಭಾಳವ ಅವನಿಗೆ. ಆಕಿ ಗೊತ್ತದ, ಅವನ ಜೊತೆ ವಾದ ಮಾಡಿ ಏನು ಉಪಯೋಗ ಇಲ್ಲ, ಹೌದಿಲ್ಲ? ಅದಕ್ಕೆ ನಾನು ವಾದ ಮಾಡಬೇಡ ಅಂತ ಹೇಳ್ತೀನಿ, ಒಟ್ಟೆ ಕೇಳೋದಿಲ್ಲ ಆಕಿ. ಈಕಿ ಒಂದು ಮಾತಾಡ್ತಾಳ, ಅವನು ಒಂದು ಮಾತಾಡ್ತಾನೆ, ಈಕಿ ಒಂದು ಮಾತಾಡ್ತಾಳ, ಆಕಿ ಅಂತೂ ಹತ್ತು ಮಾತಾಡ್ತಾಳವ ಅವ್ನು ಒಂದು ಮಾತಾಡಿದ ಅಂದ್ರೆ. ಅದಕ್ಕೆ ನಾನು ಈಗೀಗ ಸುಮ್ಮನೆ ಇರಂತೇನವ. ಮತ್ತೆ ಏನು ತಪ್ಪದ ಹೇಳು? ಏನ್ ಮಾಡೋದು ನೋಡುವ, ಹೋಗ್ಲಿ ಬಿಡು. ಅವ್ರ ಗಂಡ ಹೆಂಡತಿ ಏನಿರ್ತದೆ, ನೀನು ಸುಮ್ಮನೆ ಹೋಗ್ಲಿಕ್ಕೆ ಹೋಗ್ಬೇಡ ಅವ್ರಿಬ್ರದೊಳಗೆ. ಮತ್ತೆ ನೋಡುವ, ಎಷ್ಟಿದ್ರು ಗಂಡ ಹೆಂಡತಿ ಅವ್ರು ಒಂದಾಗ್ಬಿಡ್ತಾರೆ, ನೀನೇ ಕೆಟ್ಟಾಗ್ತಿ. ಸುಮ್ಮನೆ ಬಿಡಿ, ಏನಾದ್ರು ಮಾಡ್ಕೊಂಡು ಹೋಗ್ಲಿ ಅವ್ರಿಬ್ರು ಇಬ್ರಿಗೂ. ಅಲ್ವಾ, ನಾನು ಹೋಗೋದಿಲ್ಲ ಇಬ್ರದೊಳಗೆ. ಈಗ ನೋಡು, ಅವ್ರಿಗಂತ ಬೇರೆದೇ ಮಾಡ್ಕೊಟ್ಟಿವ. ನಾಳೆ ಅವ್ರು ಇರ್ತಾರೆ ಕೆಳಗೆ, ನಾವ್ ಇರ್ತೀವಿ, ಹೌದಿಲ್ಲ? ಇದು ದಿವಸ ಹಿಂಗ ನಡೀತಿದ್ದು. ಅದಕ್ಕೆ ನಮಗೆ ಸಾಕಾಗ್ಬಿಟ್ಟು ನಮ್ಮ ಮನೆಯವರು ಬೇಜಾರಾಗಿ ಬೇಡ, ಅವ್ರಿಬ್ರು ಬೇರೆ ಇಟ್ಬಿಡುನು. ಬೇರೆ ಅಂದ್ರೆ ಏನ, ಮನೆ ಹೊರಗಿಲ್ಲ, ಇಲ್ಲೇ ಒಳಗೆ ಅವ್ರವ್ರಿಗೆ ಏನ್ ಬೇಕು ಅವ್ರು ಮಾಡ್ಕೊಂಡು ತಿನ್ಲಿ. ಯಾಕಂದ್ರೆ ನಮಗೆ ಸೇರೋದು ಅವ್ರಿಗೆ ಸೇರೋದಿಲ್ಲ, ಅವ್ರಿಗೆ ಸೇರೋದು ನಮ್ಗೆ ಸೇರೋದಿಲ್ಲ. ಅದಕ್ಕೆ ಹೋಗ್ಲಿ ಬಿಡ, ಅವ್ರಿಗೆ ಏನು ಇಷ್ಟ ಮಾಡ್ಕೊಂಡು ತಿನ್ಲಿ. ಇರೋದು ಒಬ್ರಿದಾನ ನಮಗೆ. ಮಗಳಂತೂ ಲಗ್ನ ಮಾಡಿ ಕೊಟ್ಬಿಟ್ಟಿವ, ಆಕಿನೂ ಭಾಳ ಕಮ್ಮಿ ಬರ್ತಾಳೆ. ಭಾಳ ನೀವ ನೋಡಿರಲ್ಲ, ಎಸತಿ ಬರ್ತಾಳ ಪಾಪಕಿ. ಅದಕ್ಕೆ ಇಬ್ರ ಇರ್ತಾರವ, ಒಂದ್ ಮಗಳದ ಆರಾಮ್ ಇರೋದ್ ಬಿಟ್ಟು. ಈಗ ನೋಡಿ, ಲಗ್ನ ಆಗಿ 10 ವರ್ಷ ಆಗ್ಯದ, ಆದ್ರೂ ಇವ್ರದ್ದು ಏನ ಒಟ್ಟ ನನಗೆ ಅರ್ಥನ ಆಗೋದಿಲ್ಲ ನೋಡುವ ಇವ್ರದ್ದು. ಏನ್ ಬಿಡವಾ ಉಷಕ್ಕ, ನಮ್ಮಂಗೇನ ಎಲ್ಲ ಈಗಿನ ಹುಡುಗರೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲವ ಅವರೆಲ್ಲ ಹಂಗ. ಅದಕ್ಕೆ ನಾವು ಸುಮ್ಮನೆ ಬಿಡ್ಬೇಕು, ಏನ್ ಮಾಡ್ಕೋತ್ರಿ ಮಾಡ್ಕೋರಿ ಅಂತ ಹೇಳಿ. ನಾವು ನೋಡ್ದಿಲ್ಲ, ಗಂಡ ಹೊಡೀಲಿ ಬಡೀಲಿ ಏನಾದ್ರು ಮಾಡ್ಲಿ, ಒಟ್ಟು ಮತ್ತೆ ಗಂಡ ಅಂತ ಹೇಳಿ ಮುಂಜಾನೆ ಎದ್ದು ಮತ್ತೆ ಮಾಡ್ಕೊಡೋದು ಎಲ್ಲ ಮಾಡೋದು ಮಾಡೋದು. ನಾವು ಏನ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅತ್ತಿ ಮಾವ ಯಾರಿಗೂ ಬಿಡುವಂಗಿಲ್ವ. ಎಷ್ಟು ಮಾಡಿದ್ರು ಈಗೂ ನಮ್ಮ ಅತ್ತಿದಾಳ, ಇನ್ನೂ ಹೆಸರಿಡೋದ ಮುಗ್ದಿಲ್ಲಕ್ಕಿದೆ, ಇನ್ನೂ ಹೆಸರಿಡ್ತಾಳೆ. ಇಷ್ಟು ವರ್ಷ ಆಗಿ, ಇಷ್ಟು ವರ್ಷ ಆಗ್ಯದ ನನ್ನ ಲಗ್ನ ಆಗಿ, ಒಂದು 20 ವರ್ಷ ಆಗಿರ್ಬೋದು ನನ್ನ ಲಗ್ನ ಆಗಿ ಈಗ. ಒಟ್ಟ ಮುಗ್ಸೋದ ಇಲ್ಲಕಿ, ಒಟ್ ಇನ್ನೂ ಇನ್ನೂ ಹೆಸರಿಡ್ತಾಳೆ ನನಗೆ. ಏನು ಮಾಡ್ತಿ, ಇವ್ರಿಗೆಲ್ಲ ಚಲೋ ಸಿಕ್ರು ಏನು ಮಾಡೋದು? ಈಗಿನವ್ರು ಹಂಗೆ, ಎದಕ್ಕೂ ಅಡ್ಜಸ್ಟ್ ಆಗೋದಿಲ್ಲ ಅವ್ರು. ಅವ್ರಿಗೆ ಹೆಂಗೆ ಬೇಕು ಹಂಗೆ ಬೇಕಂತಾರ ಅವ್ರು.
ಅಯ್ಯೋ, ನನ್ನ ಹಣೆ ಬರ ಕೇಳುವ. ನನಗಂತೂ ಇಬ್ರಿಬ್ರು ನಾದ್ನ್ಯಾರದಾರವ. ಇಬ್ರು ಒಬ್ಬಕ್ಕೆ ಅಂತೂ ನನ್ನ ಜೊತೆನೇ ಇರ್ತಾಳೆ. ಏನು ಮಾಡೋದು ಹೇಳ, ಏನು ಮಾಡ್ಲಿಕ್ಕೆ ಬರೋದಿಲ್ಲ ಆಕಿಗ. ಮತ್ತೆ ಅಕ್ಕಿ ಇರ್ತಾಳ, ಆಕಿ ಗಂಡಿಲ್ಲ, ಮತ್ತೆ ಮಗ ಇದಾನ, ಮಗ ಆಕಿಗೆ ಎಲ್ಲ ನಾನು ನೋಡ್ಕೋಬೇಕು. ಒಂದು ಕೆಲಸ ಮಾಡೋದಿಲ್ಲವ ಆಕಿ. ಏನು ಮಾಡೋದು, ಏನು ಮಾಡ್ಬೇಕು ಹೇಳಿ ನನ್ನ ಹಣೆ ಬರ. ಈಗ ಇಡೀ ಜೀವನ ಹಿಂಗೆ ಇರ್ಬೇಕು ನೋಡಿ, ನಾನು ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಇದಿಲ್ಲ, ಹೌದು, ಅದ್ರತೀವಿ. ಮತ್ತೇನು ಸುಮ್ಮನೆ ಇರೋದವ, ಮತ್ತೇನು ಮಾಡೋದು? ಆದ್ರೆ ಏನು ಈಗಿನವ್ರಿಗೆ ಏನು ಹೇಳಲಿಕ್ಕೆ ಬರೋದಿಲ್ಲ ಬಿಡ, ಏನು ಮಾಡುವಂಗಿಲ್ಲ. ಅವ್ರವ್ರ ಇದ್ರೊಳಗೆ ಏನದ ಅದು ಆಗ್ತದ ನೋಡಿ ಅಷ್ಟೇ. ಮತ್ತೆ ಈಕಿ ನೋಡುವ, ನಾನು ಹೇಳಬಾರ್ದು, ಇಷ್ಟು ವರ್ಷ ನಾ ಹೇಳಿಲ್ಲ. ಆದ್ರೆ ಈಗ ನಮ್ಮ ಸೊಸಿನೂ ಒಟ್ಟ ಸುಮ್ಮನೆ ಇರೋದಿಲ್ವ. ಅವನಿಗೆ ಒಟ್ಟ ಸಮಾಧಾನ ಇಲ್ಲ, ಸಮಾಧಾನ ಕೊಡೋದಿಲ್ಲ ಆಕಿ ಒಟ್ಟ. ಏನು ಒಂದು ತಪ್ಪಾದ ಬಿಡು ನನ್ನ ಮಗಂದು ಮೊದ್ಲು. ಏನ ಒಟ್ಟ ರೊಕ್ಕ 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 ಅಂತ ಬಡ್ಕೋತಾಳವ ಎಲ್ಲದಕ್ಕೂ. ಅದು ಪಾರ್ಲರ್ ಹೋಗ್ತಾಳೆ, ಏನೋ ತಿಕ್ಕಸ್ಕೋತಾಳೆ. ಅರ್ಬಿ ಅಂತೂ ನೀ ಹೇಳಬೇಡ, ಅಷ್ಟು ಅರ್ಬಿ ಹೋಗಿ ನನ್ನ ಹತ್ರ. ಆದ್ರೂ ಕೇಳತಿರ್ತಾಳೆ ಕೇಳತಿರ್ತಾಳೆ. ಇವನ ಟೆನ್ಷನ್ ಮಾಡ್ಕೋತಾನೆ. ಇವನು ಏನು ಕಮ್ಮಿ ಇಲ್ಲ ಬಿಡೆ, ನನ್ನ ಮಗ ಏನು ಕಮ್ಮಿ ಇಲ್ಲ, ಇವನು ಹಂಗ ಇದಾನೆ. ಒಟ್ಟ ಅಕ್ಕಿಗೆ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗ್ಬೇಕೀಗ. ಏನು ಮಾಡೋದಿಲ್ಲ, ತಂದೆ ತನ್ನ ದೋಸ್ತರೊಳಗೆ ಇರ್ತಾನೆ ಇವನು. ಅದಕ್ಕೆ ಈಕಿನೂ ಅವನು ಅವ್ರು ಅವ್ನು ಇರ್ತಾನಂದ್ರೆ ನಾನು ಹಿಂಗೆ ಇರ್ತೀನಿ, ನನ್ಗೆ ಯಾರ ಜೊತೆ ಅಡ್ಡಾಡ್ತೀನಿ ಅಂತ ಈಕಿ ಅಂತಾಳೆ. ಈ ನಾ ಯಾರಿಗೆ ಹೇಳಿವ? ಈಕಿ ಹೇಳ್ಬೋದಲ್ಲ ಸ್ವಲ್ಪ. ಅವ್ನಿಗೆ ಏನು ಹೇಳಿ ನಾನು? ಹಂಗೆ ಹೇಳಿದ್ರೆ ಈಕಿಗೆ ಸಿಟ್ಟು ಬರ್ತದವ. ಏನು ಮಾಡಲಿ ನಾನು? ಆದರೂ ಉಷಕ್ಕ, ನಾ ಏನಂತೀನಿ, ನೀ ಒಂದ್ಸತಿ ನಿನ್ನ ಮಗನ ಜೊತೆ ಮಾತಾಡ, ಅವನಿಗೆ ಸ್ವಲ್ಪ ಹೇಳ, ಹಿಂಗೆ ಮಾಡಬಾರ್ದು ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ನಮ್ಮ ನಮ್ಮ ಹುಡುಗ ನಾವು ಕರೆಕ್ಟ್ ಮಾಡಿದ್ವಿ ಅಂದ್ರೆ, ಇವನು ಸರಿ ಇದ್ದ ಅಂದ್ರೆ ಆಕಿ ನಾವು ಹೇಳಲಿಕ್ಕೆ ಬರ್ತದೆ. ಈಗ ಇವನು ಸರಿ ಇಲ್ಲ ಅನ್ಕೊಳ್ಳಿ, ಆಕಿಗೆ ಏನು ಹೇಳ್ತಿ? ಈಗ ನೀನು ಹೇಳ್ತಾಳ ಆಕಿ, ನಿಮ್ಮ ಮಗ ಹೆಂಗಿದ ನೋಡ್ರಿ ಮೊದ್ಲು ಅಂತ ಹೇಳ್ತಾನೆ, ಹೌದಿಲ್ಲ? ಅದಕ್ಕೆ ಸ್ವಲ್ಪ ಅವನಿಗೆ ಸಮಾಧಾನದಿಂದ ಒಂದು ದಿವ್ಸ ನೀನು ಕೂತು ಮಾತಾಡ್ತೀನಿ. ನೀ ಒಂದ್ಸತಿ ನಿನ್ನ ಮಗನ ಜೊತೆ ಮಾತಾಡ, ಅವನಿಗೆ ಸ್ವಲ್ಪ ಹೇಳ, ಹಿಂಗೆ ಮಾಡಬಾರ್ದು ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ನಮ್ಮ ನಮ್ಮ ಹುಡುಗ ನಾವು ಕರೆಕ್ಟ್ ಮಾಡಿದ್ವಿ ಅಂದ್ರೆ, ಇವನು ಸರಿ ಇದ್ದ ಅಂದ್ರೆ ಆಕಿ ನಾವು ಹೇಳಲಿಕ್ಕೆ ಬರ್ತದೆ. ಈಗ ಇವನು ಸರಿ ಇಲ್ಲ ಅನ್ಕೊಳ್ಳಿ, ಆಕಿಗೆ ಏನು ಹೇಳ್ತಿ? ಈಗ ನೀನು ಹೇಳ್ತಾಳ ಆಕಿ, ನಿಮ್ಮ ಮಗ ಹೆಂಗಿದ ನೋಡ್ರಿ ಮೊದ್ಲು ಅಂತ ಹೇಳ್ತಾನೆ, ಹೌದಿಲ್ಲ? ಅದಕ್ಕೆ ಸ್ವಲ್ಪ ಅವನಿಗೆ ಸಮಾಧಾನದಿಂದ ಒಂದು ದಿವ್ಸ ನೀನು ಕೂತು ಮಾತಾಡ. ಮತ್ತು ಮಗಳು ಬೇರೆ ಇದ್ದಾಳೆ, ಹೆಂಗೆ ಆಕಿ ಜೀವನ ಮುಂದೆ ಎಲ್ಲ ವಿಚಾರ ಮಾಡ್ಬೇಕಲ್ಲ. ನಾವು ನೋಡ್ತೀವಲ್ಲ, ಒಟ್ಟ ದೋಸ್ತ ಜೊತೆ ಅಡ್ಡಾಡ್ತಿರ್ತಾನೆ ಹೊರಗೆ, ಒಟ್ಟ ಏನು ಮಾಡ್ತಾನೆ ಗೊತ್ತಿಲ್ಲ ನಮಗೂ. ಆದ್ರೆ ನೀ ಹೇಳಿದ್ಮೇಲೆ ನಮಗೂ ಅನಿಸ್ಲಿಕ್ಕದ ಅಷ್ಟೇ. ಬಿಡ ಶೈಲಿ, ನೀನು ಇದು ಮತ್ತೆ ಸರಿ ಹೇಳಿ ನೋಡು. ಸ್ವಲ್ಪ ಹೇಳಿ ನೋಡ್ತೇನೆ, ನೋಡೋಣ ಏನಂತಾನ. ಒಟ್ಟ ಮಾತು ಕೇಳೋದಿಲ್ಲವ ಅವನು. ಒಟ್ಟ ನನಗೆ ಹೇಳ್ತಾನೆ, ನಿನಗೇನು ಗೊತ್ತಾಗ್ತದೆ, ನಿನಗೇನು ಗೊತ್ತಾಗ್ತದೆ ಅಂತಾನೆ. ಕೆಲ್ಸಕ್ಕೆ ಹೋಗಿ ಬರ್ತಾನೆ. ಅವು ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟ ಅದಕ್ಕೂ ಟೈಮೇ ಇಲ್ಲ, ಟೈಮೇ ಇಲ್ಲ ಅಂತಾನೆ. ಆತ್ ಬಿಡ ಉಷಕ್ಕ, ನಾವು ಹೋಗಿ ಬರ್ತೀವಿ. ಮತ್ತೆ ಈಗ ಸ್ವಲ್ಪ ಆತ ಟೈಮ್ ನಮಗೂ. ಸ್ವಲ್ಪ ಹೋಗಿ ಮಕ್ಕೊಂಡೆ ನಾವು ಸ್ವಲ್ಪ ರೆಸ್ಟ್ ಮಾಡೋದಂತ ಮಾಡಿ ಆಮೇಲೆ ಸಂಜೆಗೆ ಬೆಟ್ಟಾಗೊಂದು ತಗೋ. ಬಿಸಿಲು ಭಾಳ ಅದ ಈಗ. ಅಯ್ಯ, ನಮ್ಮ ತಲೆ ಏನೂ ಕೊಟ್ಟೆ ಇಲ್ಲ ನಿಮ್ಗೆ. ಊಟ ಮಾಡ್ಕೊಂಡು ಹೋಗ್ತೀರಿ? ಸುಮ್ಮನೆ ಊಟನ ಮಾಡ್ಕೊಂಡು ಹೋಗ್ಬಿಡ್ರಿ, ಊಟ ಟೈಮ್ ಆತ. ಸ್ವಲ್ಪ ಊಟ ಆದ್ರೆ ಮಾಡ್ಕೊಂಡು ಹೋಗ್ರಿ. ಏ ಬೇಡವಾ ಉಷಕ್ಕ, ಇದೇನಾತು ಇವತ್ತು ನಳ ಬಂದ್ಬಿಟ್ಟದಲ್ಲ, ನಾಷ್ಟ ಏನು ಮಾಡೇ ಇಲ್ಲ ನಾನು. ಸೀದಾ 12 ಗಂಟೆ ಊಟನ ಮಾಡಿಬಿಟ್ಟೆ ನೋಡಿ ನಾನಂತೂ. ಅದಕ್ಕೆ ಈಗ ಊಟ ಗೀಟ ಏನು ಬೇಡ. ಮತ್ತು ಈ ಬಿಸಿಲಿಗೆ ಊಟನ ಬೇಡ ಅನಿಸ್ತದವ, ಬರೇ ನೀರ ನೀರ ಕುಡಿಬೇಕು ಅನಿಸ್ಲಿಕತ್ತದ ನನಗಂತೂ. ಊಟ ಗೀಟ ಏನು ಬೇಡ, ಈಗ ಹೋಗ್ತೀವಿ ನಾವು, ಸಂಜೆಗೆ ಬೆಟ್ಟ ಆಗ್ತದೆ ತಗೋ ನಿನಗೆ. ಆಯ್ತು ತಗೋ, ಹೋಗ್ಬರ್ರಿ. ಮತ್ತು ಇನ್ನೊಂದು ಹೇಳೋದ ಮರ್ತೆ ನೋಡ, ನಾಳೆ ನನ್ನ ಮೊಮ್ಮಗಳದ ಇದದ ನೋಡ, ಬರ್ಡೇ ಮಾಡ್ತೀವಿ ನಾವು. ಏನೋ ಇವ್ರ ಬರ್ತಡೇ ಏನೋ ಮಾಡ್ತಾರಂತ ಕಿದ್ ಒಟ್ಟೆ ಸಣ್ಣ ಹುಡುಗರು ಕರ್ದಾರೆ. ನೀವು ನಿಮ್ಮ ಮಕ್ಳಿಗೆ ಕರ್ಕೊಂಡ್ ಬರ್ರಿ. ಮತ್ತೆ ಚಂದಿ, ನೀನು ಮತ್ತು ನೀನು ಶೈಲಿ, ನಿನ್ನ ಮಗ ಕರ್ಕೊಂಬಾವ ಮತ್ತೆ ಬರ್ಡೇ. ಸ್ವಲ್ಪ ಹಂಗೆ ಸಣ್ಣದು, ಭಾಳ ಏನು ದೊಡ್ಡದಿಲ್ಲ. ಸಣ್ಣ ಸಣ್ಣ ಹುಡುಗರಿಗೆ ಮತ್ತೆ ಆಸೆ ಇರ್ತಾವ ಅವಕ್ಕೆ. ಇವರು ಮಾಡ್ತೀರ ಮಾಡ್ತೀರ ಅನ್ಲಿಕತ್ತಾರ, ಮಾಡ್ಲಿ ಬಿಡು ಪಾಪ. ಮತ್ತೆ ನನ್ನ ಮೊಮ್ಮಗಳು ಒಂದು ಪಾಪ ಭಾಳ ಶಾಣೆ ಅದಾವ ನನ್ನ ಮೊಮ್ಮಗಳ. ಏನು ಹೇಳ್ತೀನಿ, ಬರ್ರಿ ನೀವು ನಾಳೆ ಬರ್ತಡೇ. ಹಾಂ.
ಆತ್ ತಗೋ ಉಷಕ್ಕ, ಮತ್ತೆ ಹೋಗಿ ಬರ್ತೀವಿ ನಾವು. ಹಾಂ, ನಮಸ್ಕಾರ ಎಲ್ಲರಿಗೂ. ಮತ್ತು ನನಗೆ ಕ್ಷಮಿಸ್ಬಿಡ್ರಿ, ನಂಗೆ ವಿಡಿಯೋ ಹಾಕ್ಲಿಕ್ಕಾಗಿಲ್ಲ. ಭಾಳ ದಿವಸ ಆದ್ಮೇಲೆ ನಾವು ಬೆಟ್ಟ ಆಗ್ಲಿಕತ್ತೀವಿ. ಏನು ಮಾಡಲಿ ರೀ, ಭಾಳ ಕೆಲಸ ಅದ ನನಗೆ, ಭಾಳ ಕೆಲಸ ಇತ್ತು, ಅದಕ್ಕೆ ನಂಗೆ ಮಾಡ್ಲಿಕ್ಕಾಗಿಲ್ಲ. ಆದ್ರೆ ಈಗ ನಾನು ಟ್ರೈ ಮಾಡ್ತೇನೆ 100% ದಿವಸ ಒಂದು ವಿಡಿಯೋ ಹಾಕ್ಲಿಕ್ಕೆ. ಆದ್ರೆ ನೀವು ನೋಡ್ತಿರ್ಬೇಕು, ನೀವು ನಂಗೆ ಸಪೋರ್ಟ್ ಮಾಡಿದ್ರೆ ನಂಗೆ ಭಾಳ ಖುಷಿ ಆಗ್ತದೆ ರೀ. ನೀವು ವಿಡಿಯೋಸ್ ನೋಡಿದ್ರೆ ನನಗೆ ಮೋಟಿವೇಶನ್ ಸಿಗ್ತದೆ. ಅದಕ್ಕೆ ಸ್ವಲ್ಪ ನನ್ನ ವಿಡಿಯೋಸ್ ನೋಡ್ರಿ. ಏನಾದರೂ ಸಜೆಷನ್ ಇದ್ರೆ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದ್ರೆ, ಲೈಕ್ ಆಗಿಲ್ಲ ಅಂದ್ರೆ ಲೈಕ್ ಆಗಿಲ್ಲ ಎದಕ್ಕೆ ಅಂತ ಹೇಳಿ ನೀವು ಹೇಳ್ರಿ. ಮತ್ತು ಏನಾದರೂ ಬೇರೆ ಸಜೆಷನ್ ಇದ್ರೆ ನೀವು ಕೊಡ್ಬೋದು ನನಗೆ. ಆಮೇಲೆ ಈ ಸ್ಟೋರಿ ನಾನು 10 ವರ್ಷ ಮುಂದೆ ತೊಗೊಂಡೋಗೇನಿ ರೀ. ಯಾಕಂದ್ರೆ ಈಗ ಸ್ಟೋರಿ ಭಾಳ ಚಲೋ ಬರ್ತದೆ ರೀ ಅದು. ಅದಕ್ಕೆ 10 ವರ್ಷ ಮುಂದೆ ತೊಗೊಂಡೇನಿ. ನೀವು ನೋಡ್ತೀರಿ ಮುಂದೆ ಏನೇನಾಗ್ತದೆ ಅಂತ ಹೇಳಿ. ಭಾಳ ಚಲೋ ಅದ ರೀ ಇದು ಸ್ಟೋರಿ. ಆಮೇಲೆ ನಿಮ್ಗೆ ಲೈಕ್ ಆಗ್ತದೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ನೀವು ಕಮೆಂಟ್ ನನಗೆ ಮಾಡಿರಿ ಪ್ಲೀಸ್, ಅಂದ್ರೆ ನಂಗೆ ಗೊತ್ತಾಗ್ತದೆ. ಮತ್ತು ನಿಮ್ಗೆ ಏನೋ ಚೇಂಜಸ್ ಬೇಕು, ನಿಮ್ಗೆ ಏನು ಸಜೆಷನ್ ಇದೆ ನೀವು ಕೊಡ್ರಿ. ನಾನು ಯುಟಿಲೈಸ್ ಮಾಡ್ಲಿಕ್ಕಾದ್ರೆ ನಾನು ಮಾಡ್ಕೋತೀನಿ. Thank you, thank you for watching my videos.